ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ನಿನ್ನೆ ಭಕ್ರಿ ವಿಡಿಯೋಕ್ಕೆ ಒಂದಿಷ್ಟು ಕಮೆಂಟ್ಸು, ಭಕ್ರಿದೇ ಸ್ಪೆಷಲ್ ಆಗಿ ತೋರಿಸ್ರಿ, ಮತ್ತು ಜಿಗಿ ಇರಲಿಲ್ಲ ಅಂದ್ರೆ ಹ್ಯಾಂಗೆ ಮಾಡಬೇಕು, ಹಿಟ್ಟು ಭಾಳ ದಿವಸ ಆದ್ರೆ ಹ್ಯಾಂಗೆ ಮಾಡಬೇಕು, ಎಲ್ಲ ಭಾಳ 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 ಕ್ವಶನ್ಸ್ ಬಂದಾವ್ರಿ. ಮತ್ತೊಮ್ಮೆ ಭಕ್ರಿ ಮಾಡೋ ಹೊತ್ನ್ಯಾಗ ಅವು ಎಲ್ಲವಕ್ಕೂ ಸಾಲ್ಯೂಷನ್ ವಿತ್ ಸಾಲ್ಯೂಷನ್ ಅಂತ ಹೇಳ್ತೀವಲ್ರಿ, ಹಂಗೆ ನಾನು ಹ್ಯಾಂಗೆ ಮಾಡೋದು ಅಂಥೇಳಿ ಅವಕ್ಕೆಲ್ಲವಕ್ಕೂ ಆನ್ಸರ್ ಮಾಡ್ತಾ ಭಕ್ರಿ ಮಾಡಿ ತೋರಿಸ್ತೀನಿ ರೀ. ಮತ್ತು ಈಗ ಟೈಮು ಐದು ಗಂಟೆ ಹತ್ತು ನಿಮಿಷ ಆಗ್ಯದ ನೋಡ್ರಿ. ಯಾಕೆ ಇವತ್ತೊಂಚೂರು ಲೇಟ್ ಆಗ್ಯದಲ್ಲ ಅಂತೀರೇನ್ರಿ? ಹೌದ್ರಿ, ಇವತ್ತು ಒಂದು ಸ್ವಲ್ಪ ಲೇಟು. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಒಂಚೂರು ಗಂಟ್ಲು ನೋವಾಗಿತ್ತು, ಸ್ವಲ್ಪ ಬಿಸಿನೀರು ಎಲ್ಲ ಮಾಡಿಕೊಟ್ಟೆ. ಆಮೇಲೆ ಬಿಸಿನೀರು ಕುಡಿದು ಹೊರಗೆ ಬಂದಾರ ನೋಡ್ರಿ. ಯಾಕೆ ಏನರಿ ಎಲ್ಲಾರ್ಗೂ ಗಂಟ್ಲದ ಪ್ರಾಬ್ಲಮ್ಮೇ ಭಾಳ ಆಗ್ಲಿಕತ್ತದ ಈಗ. ನನಗೂ ಕೂಡ ಅಷ್ಟೊಂದು ಕ್ಯೂರ್ ಅಂತ ಆಗಿಲ್ರಿ, ಆದರೂ ಮೊದಲಿನ ಧ್ವನಿ ನೋಡ್ಲಿಕ್ಕತ್ರ ಭಾಳ ಬೆಟ್ರ್, ಹೌದಿಲ್ರಿ? ಬಟ್ ನಾ ಮೆಡಿಸಿನ್ ಗಿಡಿಸಿನ್ ಏನು ತೊಗೊಂಡಿಲ್ರಿ, ಮನಿ ಮದ್ದನೇ ಮಾಡ್ಕೊಂಡು ಕೊಡ್ತೀನಿ ರೀ. ಅದನ್ನು ಆಯ್ತ್ರಾ. ಇನ್ನೊಂದು ಇವತ್ತು ಸಿಂಪಲ್ ಆದ ರಂಗೋಲಿ, ಮತ್ತು ಇದಕ್ಕೆ ಪೇಂಟ್ ಮಾಡಿರಿ ಅಂತ ಹೇಳಿ ಹೇಳೀನಿ ನಮ್ಮ ಮನೆಯವ್ರಿಗೆ. ಇದು ಪೇಂಟ್ ಮಾಡಿದರೂ ಕೂಡ ಯಾವಾಗ ಮಾಡ್ಬೇಕ್ರಿ? ರಾತ್ರಿ ಮಲ್ಕೊಳ್ಳೋ ಹೊತ್ನ್ಯಾಗ ಪೇಂಟ್ ಮಾಡಬೇಕು. ಅಂದ್ರೆ ರಾತ್ರಿ ಎಲ್ಲ ಸಿಕ್ಸ್ ಟು ಸೆವೆನ್ ಅವರ್ಸ್ ಇದು ಏನಾಗ್ತದೆ, ಒಣಗ್ತದೆ, ಯಾರೂ ಅಲ್ಲೇ ಹಾಯ್ದಾಡ್ತಿರಂಗಿಲ್ಲ. ಅದಕ್ಕೆ ಪೇಂಟ್ ಇವತ್ತು ಅಥವಾ ನಾಳೆಗೆ ಹಚ್ತೀನಿ ಅಂತ ಹೇಳ್ಯಾರ್ರಿ. ಪೇಂಟ್ ಆಯ್ತಂದ್ರೆ ರಂಗೋಲಿ ಚಂದ ಕಾಣಿಸ್ತದ, ಹೌದಿಲ್ರಿ? ಚಾಕ್ಲೇಟ್ ಪೇಂಟ್ ಒಳಗೆ ವೈಟ್ ರಂಗೋಲಿ, ಮತ್ತು ಹೆಚ್ಚಾಗಿ ನಾವು ರೆಡ್ ಕಲರ್ ಕೊಡಲಿಕ್ಕೆ ಅಷ್ಟೊಂದು ಇದು ಆಗಂಗಿಲ್ಲ, ಅದ್ರೊಳಗೆ ಎಲ್ಲೋ ಲೈಟ್ ಕಲರೇ ಕೊಡಬೇಕಾಗ್ತದೆ. ನೋಡೋಣ್ರಿ ಯಾವ್ಯಾವ ಕಾಂಬಿನೇಷನ್ ಆಗ್ತಾವಂತ ಹೇಳಿ. ಸಿಂಪಲ್ ಆದ ರಂಗೋಲಿ ಇವತ್ತಿಂದು. ಮತ್ತು ಆಮೇಲಂತೂ ಇದ್ದೇ ಇರ್ತದ ದಸರಾದೊಳಗೆ ಕಲರ್ ಕಲರ್ ಕಲರ್ಫುಲ್ ಡಿಫ್ರೆಂಟ್ ಆದ ರಂಗೋಲೀಸ್, ಹೌದಿಲ್ರಿ? ಚುಕ್ಕಿ ರಂಗೋಲಿ ಭಾಳ ಜನರು ನಡು ಕೇಳಿದ್ರಿ. ನಾನು ದೇವರ ರಂಗೋಲಿ ಅವಿಷ್ಟು ತುಳು ಚಿಕ್ಕಿ ರಂಗೋಲಿ ತುಳಸಿ ಮುಂದೆ ಚಿಕ್ಕಿ ಸಣ್ಣ ಸಣ್ಣ ಹಾಕ್ತಿದ್ದೆ ರೀ ಮೊದ್ಲು. ಈಗ ಅದನ್ನು ಬಿಟ್ಟು ಬರೇ ಇವೇನು ಫ್ರೀ ಹ್ಯಾಂಡ್ ಅಂತ ಹೇಳಿ ಹಿಡ್ದೀವ್ರಿ. ಇದು ಭಾಳ ಈಸಿ ಆಗ್ತದ್ರಿ, ಮತ್ತು ಇದು ಟೈಮ್ ಭಾಳ ತಗೊಳಂಗಿಲ್ರಿ. ಅದ್ರ ಸಲುವಾಗಿ ಇದು ನನಗೆ ಇದನ್ನೇ ರೂಢಿ ಬಿದ್ದುಬಿಟ್ಟದ. ಮತ್ತು ಇದ್ರ ಬಗ್ಗೆನೂ ನಿಮಗೆ ಒಂದು ವಿಡಿಯೋದೊಳಗೆ ನಾ ಹೇಳೀನಿ. ಇವು ಏನು ನಾವು ಪೆಟಲ್ಸ್ ಮಾಡಿ ಕಲರ್ ಫಿಲ್ ಮಾಡ್ತೀವಲ್ಲ, ಇದು ಬಹಳ ಶ್ರೇಷ್ಠವಾದ ರಂಗೋಲಿ ರೀ. ಇವು ಈ ನಾವು ಅರ್ಲಿ ಮಾರ್ನಿಂಗ್ ರಂಗೋಲಿ ಹಾಕೋದ್ರಿಂದ ಫಸ್ಟ್ ವಾಸ್ತು ನೋಡ್ರಿ, ನಾವು ಯಾವುದ ಭವಿಷ್ಯ ಕೇಳಬೇಕಾಗಿಲ್ಲ, ಏನೂ ಇಲ್ರಿ. ಈ ಇದೇ ನಮ್ಮನ್ನು ವಾಸ್ತುದಿಂದ ಕಾಪಾಡ್ತ, ದೋಷಗಳಿಂದ, ವಾಸ್ತುದಿಂದ ಅಂದ್ರೇನು, ವಾಸ್ತು ದೋಷದಿಂದ ಕಾಪಾಡುವಂಥ ಶಕ್ತಿ ಈ ರಂಗೋಲಿಗದ ರೀ. ಅದಕ್ಕೆ ಮನಿ ಮುಂದೆ ಸ್ವಲ್ಪ ದೊಡ್ಡದಾದ ರಂಗೋಲಿ, ಅದರೊಳಗೆ ಸ್ವಲ್ಪ ಕಲರ್ ಫಿಲ್ ಮಾಡಿಬಿಡುದ್ರಿ.
ಮತ್ತು ಸಾಕಷ್ಟು ನಾನು ಎಷ್ಟೋ ಸಾರಿ ಹೇಳಿ ನಿಮಗೆ, ಒಂದು ರಂಗೋಲಿ, ಒಂದು ದೇವರು, ಒಂದು ವಾಕಿಂಗು, ಒಂದು ಅಡುಗೆ, ಅದ್ರ ಬಗ್ಗೆ ನಾವು ಎಷ್ಟೇ ಒಳ್ಳೆಯ ಚಿಂತನೆಯನ್ನು ಮಾಡ್ಲಿಕ್ಕತ್ರ ಮುಗಿಯೋದೇ ಇಲ್ರಿ. ಅದೇ ಅದ್ರ ಬಗ್ಗೆ ನಾವು ಕೆಟ್ಟದಾಗಿ ಒಂದೇ ಒಂದು ಹೇಳ್ಬಿಡ್ತೀನಿ ರೀ. ಏನಪ್ಪ ಅಷ್ಟು ಜಲ್ದಿ ಎದ್ದು ಅಂಥ ದೊಡ್ಡ ರಂಗೋಲಿ, ಕಿಲೋಗಟ್ಲೆ ರಂಗೋಲಿ ಹೋಗ್ತಿರ್ಬೋದು, ಟ್ರಕ್ಗಟ್ಲೆ ರಂಗೋಲಿ ಹೋಗ್ತಿರ್ಬೋದು, ಅಂಥ ಪರಿ ಕಲರ್ ತುಂಬುದೇನು, ಹಬ್ಬ ಹುಣ್ಣಿಮೆ ಇದ್ದಾಗ ಅಷ್ಟ ತುಂಬಿದ್ರೆ ಆಯ್ತಪ್ಪ ಅಂಥೇಳಿ ಅನ್ನೋರು ಇರ್ತಾರ್ರಿ ಸಾಕಷ್ಟು ಜನರು, ಎಲ್ಲ ಟೈಪು. ಯಾಕಂದ್ರೆ ಹತ್ತು ಬೆರಳುಗಳು ನಮ್ಮ ಆದರೂ ಹತ್ತು ಬೆರಳುಗಳೊಳಗೆ ನಾವು ಒಂದೇ ಒಂದು ಕೈಯಿಂದ ನೋಡಿದ್ರೆ ಐದು ಬೆರಳುಗಳು, ಐದು ಬೆರಳುಗಳು ಒಂದು ನಾವು ಹೇಳ್ತೀವಿ, ಒಂದು ದೊಡ್ಡದು ಒಂದು ಗಿಡ್ಡ ಹಂಗೆ ಹಿಂಗೆ ಅಂತ ಹೇಳ್ತೀವಿ. ಅದೇ ಇಲ್ಲಿಯೂ ಈ ಕೈಗೂ ಕೂಡ ಸೇಮ್ ಇರ್ತಾವೆ ಬೆರಳು, ಬಟ್ ಅವು ಕೂಡ ಸ್ವಲ್ಪ ಇದಕ್ಕೆ ಇದಕ್ಕೆ ಕಂಪೇರ್ ಮಾಡಿದರೆ ಎಡಗೈ ಬಲಗೈಗೆ ಸ್ವಲ್ಪ ಡಿಫ್ರೆಂಟಾಗೇ ಇರ್ತಾವೆ ನೋಡ್ರಿ. ನೀವು ಅಬ್ಸರ್ವ್ ಮಾಡಿ ನೋಡ್ರಿ, ಈಗ ರಂಗೋಲಿ ಹ್ಯಾಂಗಾಗ್ಯದ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸೇ ತಿಳಿಸ್ತೀರಿ. ಭಾಳ ಸಿಂಪಲ್ ಆದ ರಂಗೋಲಿ ಹಾಕೀನ್ರಿ. ಇದನ್ನು ಯಾಕಿಷ್ಟು ಸಿಂಪಲ್ ಹಾಕಿದೆ ಅಂತಂದ್ರೆ ನೋಡ್ರಿ, ಪದ್ಮ ಪದ್ಮಕ್ಕೆ ಎಷ್ಟು ಒಂದು ಏನೋ ಅದರದೊಂದು ಕಳೆನ ಬೇರೆ ಇರ್ತದ, ಅದೊಂದು ಅಟ್ರಾಕ್ಷನ್ ಬೇರೆನೇ ಇರ್ತದೆ ನೋಡ್ರಿ. ಎಷ್ಟು ಚಂದ ಅನಿಸ್ತದೆ. ಇದ್ರೊಳಗೆ ನಾನು ಏನೂ ಹೊಸದೊಂದು ಮಾಡಿಲ್ಲ, ಅದೇ ರಂಗೋಲಿಗೆ ಸ್ವಲ್ಪ ಕಲರ್ ಫಿಲ್ ಮಾಡೀನಿ ಅಷ್ಟೇ ರೀ, ತುಂಬೇನೂ ಅಲ್ಲ. ಇಷ್ಟು ರಂಗೋಲಿ ಹಾಕ್ಲಿಕ್ಕೆ ನನಗೆ ಫೈವ್ ಮಿನಿಟ್ಸ್, ಭಾಳ ಅಂದ್ರೆ ಫೈವ್ ಟು ಸಿಕ್ಸ್ ಮಿನಿಟ್ಸ್ ಅಷ್ಟ ನೋಡ್ರಿ. ಈಗ ಡೈಲಿ ದೇವರ ಮುಂದಿನ ರಂಗೋಲಿಗಳು, ಇದು ಅಂತೂ ಹೇಳಿದೆ ಲಕ್ಷ್ಮೀ ಯಂತ್ರ ಅಂತ ಹೇಳಿ, ಇದರ ಬಗ್ಗೆ ಕೇಳೀನಿ ಅಂತ ಹೇಳಿದ್ರಿ ನಿನ್ನೆ ಅವರು ಆನ್ಸರ್ ಮಾಡಿದ್ರು. ಇದು ಅಲ್ಲ ರೀ ನಾನು ಕೇಳಿದ್ದು, ಚೌಕಾಕಾರವಾಗಿ ಹಾಕಿರ್ಲ ಅದು. ಇದು ಭೂವರಾಹ ಸ್ವಾಮಿ ರಂಗೋಲಿ ನೋಡ್ರಿ. ಇವನ್ನ ನಾವು ಐದು ಖಾನೆಗಳನ್ನು ಅಂದ್ರೆ ಐದು ಸಾಲು, ಇಪ್ಪತ್ತೈದು ಟೋಟಲ್, ಐದು ಶ್ರೀಗಳು ಬರ್ತಾವನ ಹಾಕಿ ತೋರ್ಸಿನಲ್ರಿ. ಇದನ್ನು ನೀವು ಒಂದು ವರ್ಷದವರೆಗೂ ಹಾಕ್ರಿ ನೋಡ್ರಿ, ನೀವು ಸ್ವಂತ ಮನೆ ಆಗೇ ಆಗ್ತದೆ. ವರ್ಷದೊಳಗಾಗಲ್ಲ ಅಂದ್ರೆ ಎರಡು ವರ್ಷನಾಗಂತೂ ಆಗೇ ಆಗ್ತದೆ. ಅದ್ರ ಮಹತ್ವನೇ ಅಷ್ಟದ. ಭೂವರಾಹ ಸ್ವಾಮಿ ರಂಗೋಲಿ ನೋಡ್ರಿ ಅದು. ತುಳಸಿ ಕಟ್ಟೆ, ನಾವು ತುಳಸಿ ಅಗಿಗಳನ್ನು ಜಾಸ್ತಿ ಹಚ್ತೀವ್ರಿ. ಮತ್ತು ತುಳಸಿ ಮುಂದೆ ದೀಪ ಮುಂಜಾನೆ ಇದೊಂದು ಬಹಳ ಖುಷಿಯನ್ನು ಕೊಡುವಂಥ ದೃಶ್ಯ ರೀ. ಯಾಕಂದ್ರೆ ಅದನ್ನು ಅನುಭವಿಸಿದವರಿಗೆ ಗೊತ್ತಿರ್ತದೆ. ತುಳಸಿ ಮುಂದೆ ಇನ್ನೂ ಕತ್ಲೆ ಇರ್ಲಿಕ್ಕಾಗಿ ಮನೆ ಮುಂದೆ ರಂಗೋಲಿ, ತುಳಸಿ ಮುಂದೆ ದೀಪ ಇತ್ತು ಅಂತಂದ್ರೆ ಆ ವೈಬ್ಸ್ ಹೆಂಗಿರ್ತದಂದ್ರೆ ಫುಲ್ ಆಫ್ ಜಾಯ್ ಅಂತ ಹೇಳ್ತೀವ್ರಿ ನಾವು ಇದಕ್ಕೆ. ಅಂದ್ರೆ ಅಷ್ಟು ಖುಷಿಯನ್ನು, ಅಂದ್ರೆ ನಾವು ಮಾರ್ನಿಂಗ್ ಎದ್ದ ತಕ್ಷಣ ಹೆಂಗಿರ್ತೀವೋ ಹೋಲ್ ಡೇ ಹಂಗೆ ಇರ್ತದ ಅಂತ ಹೇಳಿ ಎಲ್ರಿಗೂ ಗುರ್ತಾಗ್ತದ ನೋಡ್ರಿ. ನಾವು ಅಂತೀವಿ ಮಕ್ಕಳಿಗೆ ಬೆಳಗ್ಗೆ ಬೈಬಾರ್ದು ಬೈಬಾರ್ದು ಅನ್ಕೋತೀವಿ, ಆದರೂ ಮಕ್ಕಳು ಬೈಯೋ ಹಂಗೆ ಮಾಡಿದ್ರಂದ್ರೆ ನಾವು ಅಂತೀವಿಲ್ರಿ, ಏನು ಬೈಸ್ಕೋತೀಯೋ ಇಡೀ ಹೋಲ್ ಡೇ ಬೈಸ್ಕೋತೀವಿ ನೋಡಿ ಹಿಂಗೆ ಮಾಡಿದ್ರ ಅಂಥೇಳಿ. ಹಾಗೇನೆ ಮತ್ತು ಇದು ದೋಸೆಗೆ ಹಾಕ್ಲಿಕತ್ತೀನಿ ರೀ. ಒಂದು ವಾಟಗ ಅಕ್ಕಿ, ಒಂದು ವಾಟಗ ಹೆಸರುಕಾಳು, ಒಂದು ಎರಡು ಮುಷ್ಟಿ ಉದ್ದಿನಬೇಳೆ, ಒಂದು ಮುಷ್ಟಿ ಮೆಂತೆ ಇಷ್ಟು ಹಾಕೋದು ನೋಡ್ರಿ. ನೆನೆ ಹಾಕೀನಿ. ಮತ್ತು ಮಿಕ್ಸಿಗೆ ಹಾಕುವಾಗ ಸ್ವಲ್ಪ ಒಂದು ಎರಡು ವಾಟಗದಷ್ಟು ಚುನ್ಮುರಿ ಹಾಕಿ ಮಿಕ್ಸಿ ಹಾಕೋದು ನೋಡ್ರಿ. ಇದು ದೋಸೆ ಕತೆ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬೇಕಲ್ರಿ. ಏನು ಎರಡು ದಿವ್ಸಕ್ಕೊಮ್ಮೆ ದೋಸೆನೇ ಇಳಿಲಿಕತ್ತಾವ ಮನೆ ಒಳಗೆ ಅಂತ ಅಂತೀರಿ. ಇದು ದೋಸೆ ಕತೆಯನ್ನು ಹೇಳ್ತೀನಿ ರೀ. ನಿನ್ನೆ ನಮ್ಮ ಮನೆಯವರು ಸ್ಪೆಕ್ಟ್ ಚೆಕ್ ಮಾಡಿಸ್ಕೊಂಡು ಬರಬೇಕು ಅಂತ ತಿಳ್ಕೊಂಡು ಹಾಸ್ಪಿಟ್ಲಕ್ಕೆ ಹೋಗಿದ್ದರ್ರಿ. ನನ್ನ ಮಗಳು ಮತ್ತು ಎರಡನೇ ಮಗಳು ಮತ್ತು ನಮ್ಮ ಮನೆಯವರು ಇಬ್ಬರು ಕುಡ್ಸೆ ಹೋಗ್ಯಾರ್ರಿ. ಅವ್ರೇನು ಅನ್ಕೊಂಡಾರ, ಒಂದು ಟೂ ಅವರ್ಸ್ನಾಗ ಬರ್ತೀವಿ ಅಂಥೇಳಿ ಹಾಫ್ ಡೇ ಹಾಕಿ ಹೋಗ್ಯಾರ್ರಿ. ಹೋದ್ರೆ ಅಲ್ಲಿ ಭಾಳ ರಶ್ ಇತ್ತಂತ್ರಿ. ಅದು ಟೂ ಅವರ್ಸ್ ಹೋತು, ಫೋರ್ ಅವರ್ಸ್ ಹೋತು, ಸಿಕ್ಸ್ ಅವರ್ಸ್ ಆಯ್ತು ರೀ. ಅಕ್ಕಿ ನನ್ನ ಮಗಳು ಏನೂ ತಿಂದು ಹೋಗಿದ್ದಿಲ್ರಿ. ಮತ್ತು ನಾನು ಸ್ಕೂಲಿಂದ ಬಂದು ಕಾಲ್ ಮಾಡಿದ್ರು ಕೂಡ ಅವ್ರಿನ್ನ ಹಾಸ್ಪಿಟ್ಲ್ನಾಗೆ ಇದ್ರಿ. ಅದಕ್ಕೆ ನಾ ಅಂದೆ, ಅಲ್ಲೇ ಏನಾದರೂ ತಿಂದ್ಬಿಡು ನೀನು, ನಮ್ಮನೆಯವರು ಭಕ್ರಿ ತಿಂದು ಹೋಗಿದ್ರಿ. ಆದ್ರೆ ಅಕ್ಕಿ ಏನೂ ತಿಂದಿದ್ದಿಲ್ಲ, ಲಘು ಬರ್ತೀವಿ ಬಂದ್ಮೇಲೆ ತಿಂತೀನಿ ಅಂತ ಹೇಳಿ. ಅದಕ್ಕೆ ಮತ್ತೆ ಏನಾದರೂ ತಿನ್ನು ಅಂದ ಕೂಡಲೇ ಅಲ್ಲೇ ಒಂದು ಹೋಟ್ಲಕ್ಕೆ ಹೋಗಿ ಆಕಿ ದೋಸೆ ತೊಗೊಂಡಾಳಂತ್ರಿ. ದೋಸೆ ತೊಗೊಂಡು ಆವಾಗ ಫೋನ್ ಹಚ್ಚಿ ಹೇಳಿದ್ಲಕ್ಕಿ, ಅಮ್ಮ ನಾನು ಮಸಾಲೆ ದೋಸೆ ತೊಗೊಂಡಿನಿ, ಇಷ್ಟು ದೊಡ್ಡ ಅವ ಅಂತ ಹೇಳಿದ್ಲು ರೀ. ನಾ ನಿಮಗೆ ಎಷ್ಟೋ ಸರಿ ಹೇಳೀನ್ರಿ, ಆಸೆಯ ದೋಸೆ ಅಂಥೇಳಿ. ನಮಗೂ ಕೂಡ ಮೊನ್ನೆನೇ ದೋಸೆ ತಿಂದಿದ್ವಿ ಖರೇ ರೀ. ಆದ್ರೆ ಅಕ್ಕಿ ಯಾವಾಗ ನಮ್ಮನ್ನು ಬಿಟ್ಟು ತಿಂದು ಬಂದಾಳ ಅಂದಮೇಲೆ, ಆಕಿ ತಿನ್ಲಿಕತ್ತಾಳ ಅಂದಮೇಲೆ ನಮಗೂ ಕೂಡ ದೋಸೆ ರಾತ್ರಿ ದೋಸೆ ಮಾಡಿದ್ರಾಯ್ತು ಅಂಥೇಳಿ. ಇದು ದಿಢೀರ್ನೆ ಬರ್ತದ್ರಿ. ಈ ಟೂ ಅವರ್ಸ್ ನೆನೆ ಇಡೋದ್ರಿ, ಮುಂದೆ ಟೂ ಅವರ್ಸ್ ನೆನೆಸೋದು, ನಾಲ್ಕು ತಾಸ್ನಾಗ ದೋಸೆ ರೆಡಿ. ಅದಕ್ಕೆ ಇಷ್ಟು ಮಾಡ್ಬೇಕಂತ ನಾನು ನೆನೆ ಹಾಕೀನ್ರಿ. ಅದು ರಾತ್ರಿ ನನಗೆ ಹಸಿವಿಲ್ಲ ನಿನಗೆ ಹಸಿವಿಲ್ಲ ಅಂದರು. ಮತ್ತು ಭಕ್ರಿ ಹೆಂಗೂ ಇದ್ದು ರೀ, ಏನೂ ಸ್ಪೆಷಲ್ ಅಂತ ಮಾಡಲಿಲ್ಲ ನಿನ್ನೆ, ಭಕ್ರಿನೇ ತಿಂದ್ವಿ, ಹಿಟ್ಟು ಹಾಗೆ ಉಳಿತು. ಹೀಗಾಗಿ ಇವತ್ತು ಖಾಲಿ ಮಾಡಬೇಕು, ನಾಳೆ ಮತ್ತು ಅಮಾವಾಸ್ಯೆ ಅದ, ದೋಸೆ ಇಡ್ಲಿ ಇಂಥವೇನು ಮಾಡಂಗಿಲ್ಲ ನಮ್ಮ ಮನೆಯೊಳಗೆ. ಈ ಹುಣ್ಣಿಮೆ ಅಮಾವಾಸ್ಯೆಗೆ ದೋಸೆ ಇಡ್ಲಿ ಇವೆಲ್ಲ ಏನು ಮಾಡಂಗಿಲ್ರಿ. ಅದಕ್ಕೆ ಇವತ್ತೇ ಅದನ್ನು ಮುಗಿಸ್ಬಿಟ್ರಾಯ್ತು ಅಂಥೇಳಿ ದೋಸೆ ಮಾಡ್ಲಿಕತ್ತೀನಿ ನೋಡ್ರಿ. ಆ ದೋಸೆಗೆ ಒಂದಿಷ್ಟು ಕೋತಂಬರಿ, ಜೀರಿಗೆ, ಉಪ್ಪು, ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿಕೊಂಡು ಆ್ಯಡ್ ಮಾಡ್ಲಿಕತ್ತೀನಿ ರೀ. ಮತ್ತು ಈಗೇನು ನಾ ದೋಸೆ ಮಾಡ್ಲಿಕತ್ತೀನಿಲ್ರಿ, ಅದಕ್ಕಿಂತ ಮುಂಚೆ ಚಟ್ನಿನೂ ಒಂದು ರೆಡಿ ಮಾಡ್ಕೊಂಡ್ಬಿಡೋಣ್ರಿ. ಆ ಪುಟಾಣಿ ಹಸಿ ಕೊಬ್ಬರಿ, ಅದಕ್ಕೆ ತಕ್ಕಂತೆ ಸ್ವಲ್ಪ ಕೋತಂಬರಿ, ಜೀರಿಗೆ ಇವೆಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮಿಕ್ಸಿ ಮಾಡಿ ತೆಗೆದಿರಿ. ಇದು ಏನದ ಚಟ್ನಿನೂ ರೆಡಿ ಆಯಿತು. ಇನ್ನು ದೋಸೆ ಮಾಡೋಣ್ರಿ. ಈ ದೋಸೆ ಬಗ್ಗೆ ಹೇಳಲಿಕತ್ತಿದ್ದೆ ನಿಮ್ಗೆ. ಯಾರು ಡಯಟ್ ಮಾಡಬೇಕು ಅಂತೀರಿ, ಈ ದೋಸೆಯನ್ನು ಎರಡು ದಿವಸಕ್ಕೊಮ್ಮೆ ತಿನ್ರಿ, ಏನಾಗಂಗಿಲ್ಲ. ಪ್ರೋಟೀನ್ ಯುಕ್ತ ದೋಸೆ ರೀ ಇದು. ಇದರೊಳಗೆ ಅಕ್ಕಿ ಪ್ರಮಾಣ ಕಡಿಮೆ ಮತ್ತು ಉದ್ದಿನ ಬೇಳೆ ಪ್ರಮಾಣ ಅಂತೂ ಭಾಳ ಕಡಿಮೆ ಅದ ರೀ. ಮತ್ತು ಇನ್ನೂ ಒಂದು ಹೇಳ್ತೀನಿ, ನೀವು ಹೆಸರು ಕಾಳು ಹಾಕಿರ್ತೀರಿ, ಹೆಸರು ಬೇಳೆ ಹಾಕಿದ್ರು ನಡೀತೆ. ಹೆಸರು ಕಾಳು ವಿತ್ ಹೆಸರು ಬೇಳೆ ಎರಡೂ ಹಾಕ್ಬೇಕ್ರೆ. ಉದ್ದಿನ ಬೇಳೆ ಸ್ಕಿಪ್ ಮಾಡಿಬಿಟ್ರು ನಡೀತದ್ರಿ. ಯಾಕಂದ್ರೆ ಉದ್ದಿನ ಬೇಳೆ ಜಡತ್ವ ರೀ ಅದು. ಜಡ ಅಂದ್ರೆ ಮಬ್ಬು ಹಿಡಿತದ್ರಿ ಮನುಷ್ಯ. ಅದಕ್ಕೆ ಉದ್ದಿನ ಬೇಳೆ ನೋಡ್ರಿ, ನೀವು ಇಡ್ಲಿ ತಿಂದ ಕೂಡಲೇ ನಾವು ಅಂದೇ ಅಂತೀವಿಲ್ರಿ ಎಷ್ಟು ಸರಿ ನಿದ್ದಿ ಗುಳಿಗೆ ಇಡ್ಲಿ ಅಂದ್ರೆ ಅಂತೇಳಿ, ಅದಕ್ಕೆ ಅನ್ನೋದ್ರಿ. ಯಾಕಂದ್ರೆ ನಾವು ಕೆಲಸ ಆ್ಯಕ್ಟಿವ್ ಆಗಿ ಇರಬೇಕು ಅಂತಂದ್ರೆ ಯಾವಾಗಲೂ ಉದ್ದಿನ ಬೇಳೆ ಪ್ರಮಾಣ ಸ್ವಲ್ಪನೇ ಇರ್ಬೇಕ್ರಿ, ಭಾಳ ಇರಬಾರ್ದು. ಅದಕ್ಕೆ ಇದ್ರೊಳಗೆ ಉದ್ದಿನ ಬೇಳೆ ಸ್ಕಿಪ್ ಮಾಡಿ ನೀವು ಹೆಸರು ಬೇಳೆಯನ್ನು ಹಾಕ್ಬೋದು. ನೋಡ್ರಿ ಎಂಥ ಮಸ್ತ್ ದೋಸೆ ಬರ್ಲಿಕತ್ತಾವ, ಭಾಳ ಟೇಸ್ಟ್ ಆಗ್ತಾವ್ರಿ. ಈಗ ಚಟ್ನಿ ಅಂತೂ ಆಗ್ಯದ, ರೆಡಿ ಆಗ್ಯದ್ರಿ. ಅದರೊಳಗೆ ಒಂದಿಷ್ಟು ಒಗ್ಗರಣೆ ಹಾಕಿಬಿಡೋಣಂತ. ಒಂದು ಎರಡು ಮೂರು ಸ್ಪೂನು ಒಳ್ಳೆ ಎಣ್ಣೆ, ಜೀರಿಗೆ, ಸಾಸ್ವೆ, ಇಂಗು ಮತ್ತು ಬ್ಯಾಡಗಿ ಮೆಣಸಿನಕಾಯಿ, ಕರಿಬೇವು ಹಾಕಿ ಕುರುಕುರು ಆಗೋ ತನಕ ಒಂದು ಸ್ವಲ್ಪ ಒಗ್ಗರಣೆ ಮಾಡಿ ಹಾಕಿಬಿಡೋದು ನೋಡ್ರಿ. ಮಸ್ತ್ ಟೇಸ್ಟಿಯಾದ ಚಟ್ನಿನೂ ರೆಡಿ ಆಗಿಬಿಡ್ತದ. ಇನ್ನು ದೋಸೆ ತಿನ್ನೋಣಂತ್ರಿ. ನೀವು ಮಾಡ್ತೀರಾ ಇಂಥ ದೋಸೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಈಗ ದೋಸೆ ಅಂತೂ ರೆಡಿ ಆದು. ಎಲ್ಲರೂ ಮುಂಜಾನೆ ಎರಡೆರಡು ದೋಸೆ ತಿಂದು ಎರಡೆರಡು ಕಟ್ಕೊಂಡು ಹೋದ್ರು, ಹಿಟ್ಟನ್ನು ಫುಲ್ ಖಾಲಿ ಆಯ್ತ್ರಿ. ಇನ್ನು ಸಾಯಂಕಾಲ ಏನಾದರೂ ಮಾಡ್ಬೇಕಂದ್ರೆ ಸ್ಪೆಷಲೇ ಮಾಡಬೇಕು. ಅದು ಅಲ್ಲದೆ ನನಗೆ ಇವತ್ತು ಟೈಮ್ ಭಾಳ ಸೇವ್ ಆಗ್ಯದ್ರಿ. ಮೇನ್ ನಿಮ್ಗೆ ಅದು ಹೇಳ್ಬೇಕು ನಾನು. ಅಡುಗೆ ಆಮೇಲೆ ಏನೂ ಬರ್ಷನ್ ಕಟ್ಟಿ ತೊಳೆಯೋದು, ಇದನ್ನ ತೊಳಿತೀನಿ ರೀ, ಅಷ್ಟು ಏನು ಎಲ್ಲ ಜಂಜಾಟಿ ಇಲ್ಲ. ನೋಡ್ರಿ ದೋಸೆ ಇಂಥ ಸೂಪರಾಗಿ ಬಂದಾವ. ನಿಮ್ಗೆ ಅನಿಸ್ಲಿಗತ್ತದಿಲ್ರಿ ನೋಡಿದ್ರಿ. ಆಮೇಲೆ ಪುಟಾಣಿ ಜಾಸ್ತಿ ಯಾಕೆ ಹಾಕಿದೆ ಅಂದ್ರೆ ಸ್ಕೂಲಿಗೆ ಒಯ್ದ್ರೆ ಒಂಥರ ಚಟ್ನಿ ಆಗ್ತದೆ ನೋಡ್ರಿ. ಬರೇ ನಾವು ಹಸಿ ಕೊಬ್ಬರಿದು ಮಾಡಿದ್ರೆ, ಪುಟಾಣಿ ಜಾಸ್ತಿ ಹಾಕಿದ್ರೆ ಹಂಗಾಗಂಗಿಲ್ರಿ. ಮತ್ತು ನಿನ್ನೆ ಒಬ್ಬರು ಒಂದು ಕ್ವಶನ್ ಕೇಳಿದ್ರಿ, ನೀವು ಶೇಂಗಾ ಪುಡಿ ಹೆಂಗೆ ಮಾಡ್ಕೊಂಡು ಇಟ್ಕೋತೀರಿ ಅಂತ. ನಮ್ಮ ಕಡೆ ಹುರಿದದ ಶೇಂಗಾನೇ ಇರ್ತಾವ್ರಿ. ಅದಕ್ಕೆ ಮತ್ತೊಂದು ಸರಿ ನಾವೇನು ಹುರಿಲಿಕ್ಕೆ ಹೋಗಂಗಿಲ್ಲ. ನಿಮ್ಮ ಕಡೆ ಸಿಗಂಗಿಲ್ಲ, ಚೆಂದಾಗಿ ಹುರಿದು ಹಿಂಗೆ ಪೌಡ್ರ್ ಮಾಡಿ ಇಟ್ಕೊಂಡು ಬಿಡ್ರಿ ಶೇಂಗಾ ಪುಡಿ ಅಡುಗೆಗೆ. ಆವಾಗ ಹೊಸ್ದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.